ಇದ್ರದ ನಿಮ್ದು ಕರ್ನಾಟಕ ಗವರ್ಮೆಂಟ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಏನೈತ್ರಲ್ಲ ಲಾಲ್ಬಾಗ್ ಬೆಂಗಳೂರಿಗೆ, ಅದರದ್ದು ನಮ್ಮ ಆಯ್ತ Karnataka government department horticulture department empanelment ಒಂದು ಮಾಡಿದ್ದೀವಿ ನಾವು. ಈಗ ಎರಡ್ ಇದರ ರೇಟ್ ನೋಡ್ರಿ ಮೂರ್ ಸಾವಿರ ಆರ್ನೂರ ಐತ್ರಿ ಇದ್ರ ರೇಟ್.
ಮೂರ್ ಸಾವಿರದ ಆರ್ನೂರ.
ಹಾ ಹಾ ನಾವ್ ಅದ್ರ ನಿಮಗಿದು ಡಿಸ್ಕೌಂಟ್ ಮಾಡಿ ಕಿಶಿಂದ ಕೊಡ್ತೀವ್ರಿ.
ಹ್ಮ್ ಹ್ಮ್
ನಮಸ್ಕಾರ ರೈತ ಬಾಂಧವರಿಗೆ. ಇಂದು ನಾನು ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಿಗೆ ಬಂದಿದ್ದೇನೆ. ಕೃಷಿ ಹೊಂಡ ಕೃಷಿ ಹೊಂಡದ ಹಾಳೆಯನ್ನು ತಗೊಳ್ಳಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಜತ್ ತಾಲೂಕಿಗೆ, ಜತ್ ಊರಿಗೆ ಬಂದಿದ್ದೇನೆ. ನೋಡ್ಬೋದು, ಇವರ ಒಂದು ತನಿಷ್ಕಾ ದೊಡ್ಡ ಗೋಡೌನ್ ಇದೆ ಇವ್ರದ್ದು. ಇವರಲ್ಲಿ ನೋಡ್ಬೋದು ಯಾವ ರೀತಿ ಗೋಡೌನ್ ಇದೆ. ಮತ್ತೆ ಇವರು ನಮ್ಮ ಬಾರ್ಡರ್ ಕರ್ನಾಟಕ ಆಗಿರೋದ್ರಿಂದ ಸ್ವಲ್ಪ ಕನ್ನಡ ಮಾತಾಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತೈತಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮಲ್ಲಿ ಯಾವ ತರ ಪ್ರಾಡಕ್ಟ್ ಸಿಗ್ತಾವ ಸರ್ ಕೃಷಿ ಹೊಂಡದ ಸಲುವಾಗಿ?
ಹೆಲೋ ಎಲ್ಲರಿಗೆ ಹೆಲೋ. ನಮ್ಮ ಕಡೆ ನೋಡ್ರಿ ಸಾವ್ಕಾರ, ಹೊಂಡಗ ಮೂರ್ನೂರು ಮೈಕ್ರಾನ್, ನಾಲ್ಕುನೂರು ಮೈಕ್ರಾನ್, ಐದುನೂರು ಮೈಕ್ರಾನ್, ಏಳುವರೆ ನೂರು ಮೈಕ್ರಾನ್, ಒಂದು ಸಾವಿರ ಮೈಕ್ರಾನ್ ತಗನ ಹೊಂಡಗೆ ತಡಪತ್ರಿ ಟಾರ್ಪೋಲ್ ಸಿಗ್ತಾವ್ರಿ. ಆಯ್ತ ನಿಮಗೆ ಅದರ್ ಯೂಸ್ಗೆ ಅಂದ್ರ ಮಳ್ದಾಗ ರಾಶಿ ಮಾಡ್ಲಕ್ಕ, ಅದು ಮಾಡ್ಲಕ್ಕ ಅದು ಮಾಡ್ಲಕ್ಕ ಅದು ನೂರು ಜಿ ಎಸ್ ಎಮ್, ಒಂದೂರ ಐವತ್ತು ಜಿ ಎಸ್ ಎಮ್, ಒಂದೂರ ಎಪ್ಪತ್ತು ಜಿ ಎಸ್ ಎಮ್, ಎರಡು ನೂರು ಜಿ ಎಸ್ ಎಮ್, ಎರಡು ನೂರ ಐವತ್ತು ಜಿ ಎಸ್ ಎಮ್, ಮೂರ್ನೂರು ಮೈಕ್ರಾನ್ ತಗನ ಪೇಪರ್ ನಮ್ಮ ಕಡೆ ಸಿಗ್ತಾವೆ. ಎಲ್ಲ ಕಲರ್ ಒಳಗೆ, black colour, blue colour, yellow colour ಒಳಗೆ. ಆಯ್ತು, ರಿಜಿಸ್ಟರ್ಡ್ ಕಂಪ್ನಿದ ಕಿಂಗ್ಸ್ಟೋನ್ ಬ್ರ್ಯಾಂಡ್ದ ಪೇಪರ್ ಇರ್ತಾವ. ಇದಕ್ಕೆ ಒಂದು ವರ್ಷದಿಂದ ಬಿಸಿಲಿಂದ ವಾರಂಟಿ ಇರ್ತೈತಿ ತಾಡ್ಪತ್ರಿದಾಗ. ಆಯ್ತು, ಐದುನೂರು ಮೈಕ್ರಾನ್ ಹೊಂಡ ಒಳಗೆ ನಾವು ಏನು ಪೇಪರ್ ಕೊಡ್ತೀವಲ್ಲ ಅದ್ರಾಗ ಮೂರ್ನೂರು ಮೈಕ್ರಾನ್, ನಾಲ್ಕುನೂರು ಮೈಕ್ರಾನ್ಗೆ ಒಂದು ವರ್ಷ ವಾರಂಟಿ ಇರ್ತೈತಿ ರೀ. ಆಯ್ತು, ಐದುನೂರು ಮೈಕ್ರಾನ್ ಐದು ವರ್ಷ ವಾರಂಟಿ ಇರ್ತೈತಿ ರೀ ನಮ್ಮ ಪೇಪರ್ಗೆ. ಆಯ್ತು, ಇದ್ರದ್ದು ಲೈಫ್ ಅದ್ರ ಹತ್ತು ಹನ್ ಹದಿನೈದು ವರ್ಷ ತನಕ ಲೈಫ್ ಇರ್ತೈತಿ ರೀ.
ಈಗ ಸಣ್ಣ ಸಣ್ಣ ಕೃಷಿ ಹೊಂಡದ ಹಾಳೆ ಇರ್ತಾವ ಸರ್. ಈಗ ಇಪ್ಪತ್ತು ಇಪ್ಪತ್ ಬೈ ಮೂವತ್ತು ಈ ತರ, ಮತ್ತ ಈಗ ಈರುಳ್ಳಿ ಅಥವಾ ಉಳ್ಳಾಗಡ್ಡಿ ಯಾವುದೇ ರಾಶಿ ಮ್ಯಾಗ ಹೊಚ್ಚಲಾಕ್ರಿ.
Yes sir, yes sir,
ಆ ಅದ್ರದ್ದು ಯಾರಾದ್ರ ಬೇಕಂದ್ರ ನೀವು ಆನ್ಲೈನ್ ಬೇಕಂದ್ರ ಕಳಿಸ್ತೀರೇನ್ರಿ transportation hockey?
yes sir, yes sir. Online ಬೇಕಂದ್ರೆ ನಾವು ನೀವು ಆನ್ಲೈನ್ ನಮಗೆ ಕಾಂಟ್ಯಾಕ್ಟ್ ಮಾಡಿರಿ, ಎಲ್ಲಿಗಾದ್ರು ಕಾಲ್ ಮಾಡಿರಿ. ನಾವು ನಿಮ್ಮ ಜೋಡಿ ಮಾತಾಡ್ಕಿಸಿಂದ ಎಲ್ಲ ನಿಮಗೆ ಸರಿಯಾಗಿ ಹೇಳ್ಕಿಸಿಂದ ನಿಮ್ಮ ಜೋಡಿ ಆರ್ಡರ್ ಕನ್ಫರ್ಮ್ ಮಾಡ್ತೀವಿ. ಆಯ್ತು, ನಿಮ್ಮ ಕಡೆಯಿಂದ ಏನು ರಿಕ್ವೈರ್ಮೆಂಟ್ ಐತ್ರಿ ಅದರದ್ದು ನಿಮ್ಗೆ ಎಲ್ಲ ಹೇಳ್ಕಿಸಿಂದ ಆರ್ಡರ್ ಕನ್ಫರ್ಮ್ ಮಾಡ್ಕಿಶನ್ ನಿಮ್ಮ ಕಡೆಯಿಂದ ನಾವು ಆನ್ಲೈನ್ ಫೋನ್ಪೇ ಗೂಗಲ್ ಪೇದ ಅಡ್ವಾನ್ಸ್ ತೊಗೊಂಡ್ಕಿಶಂದ ಮಾಡ್ಕಿಶಂದ ನಿಮಗೆ ಅಲ್ಲೇ ಇದು ಮಾಡ್ಕೊಡ್ತೀವಿ.
ಅಂದ್ರೆ ನಿಮ್ದು ಮಹಾರಾಷ್ಟ್ರ ಜತ್ ಆಕೈತಿ ಸರ್ ಇದು.
ಹೌದ್ರಿ.
ಅಂದ್ರೆ ನಮ್ದು ಕರ್ನಾಟಕ, ನಮ್ದು ರೈತ ಬಾಂಧವರು ಕರ್ನಾಟಕದಿಂತ್ರ ಯಾವುದೇ ಮೂಲೆದಿಂತ್ರ ನಿಮಗ ಫೋನ್ ಮಾಡಿದ್ರು ನೀವು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀರಿ.
ಕಳಿಸ್ಕೊಡಿದ ಹೆಂಗೆ ಇರ್ತೈತ್ರಿ ಸಾವ್ಕಾರ, ಟ್ರಾನ್ಸ್ಪೋರ್ಟ್ ನಮ್ಮ ಬರೀ ಬಿಜಾಪುರ ತಕನ್ ಟ್ರಾನ್ಸ್ಪೋರ್ಟ್ ಇರ್ತೈತಿ ಐತ್ರಿ. ನಮ್ ಡೈಲಿ ಜತ್ ಬಿಜಾಪುರ ಇದು ಐತ್ರಿ ವೆಹಿಕಲ್, ಅದ್ರಾಗ ನಾವು ಬಿಜಾಪುರ ತಕನ ಕಳಿಸ್ತೀವಿ. ಆಯ್ತು, ಮುಂದೆ ಏನೈತ್ರಲ್ಲ ನಿಮ್ ಯಾವ ಭಾಗದಿಂದ ಬರ್ತೀರಿ, ಯಾವ ಹಳೆದಿಂದ ಬರ್ತೈತ್ರಿ, ಅಲ್ಲಿ ಬಿಜಾಪುರದ ಬಂದು ನಿಮಗ ತೊಗೊಂಡ್ ಹೋಗ್ಬೇಕು. ಇಲ್ಲಿಕಂದ್ರ ನಿಮ್ ದೊಡ್ಡ ಹೊಂಡ ಅದು ಇದ್ದಿತ್ತಂದ್ರ ನೀವು ಪ್ರೈವೇಟ್ ವೆಹಿಕಲ್ ಅಲ್ಲಿಂದ ಮಾಡ್ಕೊಂಡ್ ಬತ್ತಂದ್ರ ಅದು ಬೆಸ್ಟ್, ಚಲೋ ಆಗ್ತೈತ್ರಿ.
ಅಂದ್ರೆ ಈಗ ದೊಡ್ಡ ಹೊಂಡಗಳು ಈಗ ನೂರ್ ಬೈ ನೂರು, ಈಗ ಎರಡ್ನೂರ್ ಬೈ ಎರಡ್ನೂರು ಈ ತರ ಮಾಡಿರ್ತಾರೆ.
ಹಾ,
ಅವ್ರದ್ದು ತಮ್ಮದೇ ಆದ ಒಂದು ಗಾಡಿ ತಗೊಂಬಂದು ಮಾಡ್ಕೋ ಒಯ್ದು ಬಹಳ ಉತ್ತಮ ರೀ.
yes sir, yes sir. ನೂರ್ ಬೈ ಹೆಂಗೈತ್ರಿ ಸರ್, ನೂರ್ ಬೈ ನೂರ, ನೂರ್ ಬೈ ಒಂದ್ನೂರ ಐವತ್ತು ಬೈ ಐವತ್ತು, ಒಂದ್ನೂರ ಇಪ್ಪತ್ತು ಬೈ ಇಪ್ಪತ್ತು, ಹಿಂಗ್ ದೊಡ್ಡ ಎಂಡ್ ಹೊಂಡ ಇರ್ತಾರಲ್ಲ, ಇದು ಹೆಂಗ್ ಇರ್ತೈತ್ರಿ, ಅದ್ರಾಗ ನಾವೇ ಸರ್ವಿಸ್ ಕೊಡ್ತೇವೆ. ನಾವು ಅಲ್ಲಿ ಬಂದ್ ಕಿಶಿಂದ ನಿಮ್ಮ ಡೆಲಿವರಿ ಮಾಡಿ ಕಿಶಿಂದ ಅಲ್ಲೇ ಫಿಟ್ಟಿಂಗ್ ಮಾಡ್ಕೊಡ್ತೀವ್ರಿ. ಇದು ನಮ್ ಸರ್ವಿಸ್ ಮೇಲೆ ಇರ್ತೈತ್ರಿ.
ಈಗ ನಿಮ್ಮ ಈಗ ನಿಮ್ದೇ ಲೇಬರ್ ಬಂದ್ ಎಲ್ಲಾ ಫಿಟ್ಟಿಂಗ್ ಮಾಡಿ ಕೊಡ್ತಾರೆ.
ಹಾ ಹಾ, ನಮ್ದೇ ಲೇಬರ್ ಬಂದ್ ಫಿಟ್ಟಿಂಗ್ ಮಾಡ್ಕೊಡ್ತಾರೆ. ಬರೀ ಅದ್ರಾಗ ಏನ್ ಇರ್ತೈತ್ರಿಲ್ಲ, ಅದ್ರ ಫಿಟ್ಟಿಂಗ್ ಮಾಡೋ ದಿನ ನಿಮ್ದು ಒಂದ್ ಏಳ್ ಎಂಟು ಮಂದಿ ಅಲ್ಲಿ ಹಾಸ್ಲಾಕ ಜಗ್ಲಾಕ್ ಪೇಪರ್ ಅದು ಬಂದ್ ನಮ್ಗೆ ಬೇಕು. ಅಂತ ಎಲೆಕ್ಟ್ರಿಸಿಟಿ ಏನ್ ಇರ್ತೈತಲ್ಲ, ಎಲೆಕ್ಟ್ರಿಸಿಟಿ ಪೂರ್ಣ ಒಂದ್ ದಿನದ ಎರಡ್ ದಿನದ ಎಷ್ಟು ದಿನ ಕೆಲಸ ಆಗ್ಬೋದು ಅಷ್ಟು ದಿನದ ನೀವೇ ಕೊಡ್ಬೇಕು ಇರ್ತೈತಿ.
ಅಂದ್ರ ಎಲೆಕ್ಟ್ರಿಸಿಟಿ ಅಂದ್ರ ಅಂದ್ರೆ ಕರೆಂಟ್ ವ್ಯವಸ್ಥೆ ಮಾಡ್ಬೇಕ್ರಿ.
ಕರೆಂಟ್ ಅಂತ ಜನರೇಟರ್. ಹೌದ್ ಹೌದ್ ಹೌದ್,
ಹ್ಮ್ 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 ಅಂದ್ರೆ ಜನರೇಟರ್ ವ್ಯವಸ್ಥೆ ಮಾಡ್ಬೇಕ್ರಿ ರೈತ ಅದ. ಹ್ಮ್ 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 ಬರೋಬರ್
yes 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 ಜನರೇಟರ್ ಅಂತ ಲೇಬರ್ಗಳು ನಾವ್ ಏನ್ ಇರ್ತಾರಲ್ಲ, ಎರಡು ಆಪರೇಟರ್ಗಳು ಬರ್ತಾರೋ, ಮಟೀರಿಯಲ್ ತೊಗೊಂಡ್ ಬರ್ತಾರೋ, ಅಲ್ಲಿ ಏನ್ ನಿಮ್ದು ಸೈಜ್ ಎಷ್ಟು ದೊಡ್ಡ ಇರ್ಲಿ ಅದು ಪ್ರಿಪೇರ್ ಇದು ಮಾಡ್ಕೊಡ್ತಾರೆ, ಪಾಯಿಂಟ್ ಹಾಕಿ ಕೊಡ್ತಾರೆ ಈಚೆ.
ಬರೋಬರ್ ಸರ್. ಈಗ ನಿಮ್ ಫ್ಯಾಕ್ಟ್ರಿ ತೋರ್ಸಾಕತ್ ಸರ್, ನೀವು ಯಾವ ತರ ನೀವು ಪ್ರಾಡಕ್ಟ್ ಅದಾವ ಮತ್ತೆ ಯಾವ ತರ ಸೀಲ್ ಜಾಯಿಂಟ್ ಮಾಡ್ತೀರಿ ಅಂತ ತೋರ್ಸಾಕತ್ ಸರ್ ನೀವು.
ಎಸ್ ಸರ್, ಇದು ಒಂದ್ ಪ್ರಾಡಕ್ಟ್ ಪ್ರೈಮರಿ ನಡ್ದೈತ್ರಿ ನಮ್ದು ಕಿಂಗ್ಸ್ಟೋನ್ ಫೈವ್ ಹಂಡ್ರೆಡ್ ಮೈಕ್ರೋನ್ ಇಂದ.
ಹಾ ಸರ್.
ಎಲ್ಲ ಈಗತ್ತು ಚಲೋ ಅಂದ್ರ ಒಂದ್ ನಂಬರ್ ಪ್ರಾಡಕ್ಟ್ ಐತ್ರಿ ಇದಕ್ಕೆ ಐದ್ನೂರ್ ಮೈಕ್ರೋನ್.
ಹಾ ಸರ್.
ಆಯ್ತು, ಇದರ್ದ ನಿಮ್ದು ಕರ್ನಾಟಕ ಗವರ್ಮೆಂಟ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಏನೈತ್ರಲ್ಲ ಲಾಲ್ಬಾಗ್ ಬೆಂಗಳೂರಿಗೆ, ಅದರದ್ದು ನಮ್ಮ ಆಯ್ತು Karnataka government department horticulture department empanelment ಒಂದು ಮಾಡಿದ್ದೀವಿ ನಾವು. ಈಗ ಎರಡು ವರ್ಷದ್ದು ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತ ಏಳು ತಕನ
ಹಾ ಹಾ ರೀ.
ಎರಡು ವರ್ಷ ನಮ್ ಇಂಪ್ಯಾನಲ್ಮೆಂಟ್ ಐತ್ರಿ. ಆಯ್ತು, ನಾವು ಹಾ ರೀ, ನಮ್ದು ಇದು ಪ್ರಾಡಕ್ಟ್ ನೀವು ಹಾಕಿಸಿಂದ ಇದರ್ದ ಜಿ ಎಸ್ ಟಿ ಬಿಲ್ ನೀವು ಆ ಇದರ ಗವರ್ಮೆಂಟ್ ಗೆ ಜಮಾ ಮಾಡಿದ್ರೆ ನಿಮ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಗೆ ಅದರ್ದ ನಿಮಗ್ ಸಬ್ಸಿಡಿ ಸಿಗ್ತೈತ್ರಿ ಹಂಡ್ರೆಡ್ ಪರ್ಸೆಂಟ್
ಅಂದ್ರೆ ಅಗ್ರಿಮೆಂಟ್ ರೀ. ಹಾ ರೀ. ಅಂದ್ರೆ ಈ ಕಂಪ್ನಿದ ಸಬ್ಸಿಡಿನೂ ಐತ್ರಿ.
ಸಬ್ಸಿಡಿನೂ ಐತ್ರಿ ನಿಮ್ ಕರ್ನಾಟಕ ಗವರ್ಮೆಂಟ್ ಅಂತಲ್ಲಿ.
ಹ್ಮ್ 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 ಬರೋಬರ್ ಬರೋಬರ್.
ಹ್ಮ್ ಆಯ್ತ, ನಮ್ ಕಡೆ ಮತ್ತ ಕಂಪನಿದಂದ್ರ ಇದಾದ್ರೂ ವಾಟರ್ ಶೀಲ್ಡ್ ನಾಲ್ಕುನೂರು ಮೈಕ್ರಾನ್ ಐತ್ರಿ.
ಮತ್ತೆ ಯಾವಾಗ ಸರ್ ಪ್ರಾಡಕ್ಟ್?
ಮತ್ತು ಕಿಂಗ್ ಸ್ಟೋನ್ ಮೂರ್ನೂರು ಮೈಕ್ರಾನ್ ಐತ್ರಿ. ಆಯ್ತು, ಮೀಪಾಟೆಕ್ಸ್ ಮೂರ್ನೂರು ಮೈಕ್ರಾನ್ ಐತ್ರಿ. ಕಿಂಗ್ ಸ್ಟೋನ್ ಒಳಗ ಇದು ನೋಡ್ರಿ, ಎರಡ್ ನೂರು ಜಿ ಎಸ್ ಎಮ್, ಎರಡ್ ನೂರು ಮೈಕ್ರಾನ್, ಎರಡ್ ನೂರು ಜಿ ಎಸ್ ಎಮ್ ಇರ್ತೈತ್ರಿ.
ಹ್ಮ್ ಹ್ಮ್
ಮತ್ತು ಇದು ವೈಟ್ ಕಲರ್ ಒಳಗರು ನಿಮ್ ಮಳೆದಾಗ ಹಾಕ್ಲಾಕ, ಇದು ಹಾಕ್ಲಾಕ ಇದು ಒಂದ್ ನೂರ ಏಯ್ಟಿ ರುಪೀಸ್ ಕೆ ಜಿಲೆ ಸ್ವಸ್ಥ ಒಳಗ್ ಪ್ರೀಮಿಯಂ ಕ್ವಾಲಿಟಿ ಮಟೀರಿಯಲ್ ನಿಮಗ್ ಸಿಗ್ತೈತ್ರಿ ಇದು.
ಹ್ಮ್ ಹ್ಮ್ ಇದು ಬರೀ ಒಂದ್ ನೂರ ಎಂಬತ್ತು ರೂಪಾಯಿ ಕೆಜಿ ರೀ ಇದು.
ಹೌದ್ರಿ, ಒಂದೂರ ಒಂದ್ ಕೆ ಜಿಗೆ ಸಿಗಿದ್ ಸೈಜ್ ರೀ ಏಳು ಬೈ ಏಳು ನೋಡ್ರಿ.
ಹ್ಮ್ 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 ಒಂದ್ ಕೆಜಿ ಎಷ್ಟು ಬರ್ತೈತಿ ಸರ್ ಸೈಜ್ ಅದು? ಏಳ್ ಬೈ ಏಳ್ ಆಕೈತ್ರಿ.
ಹಾ, ಏಳು ಬೈ ಏಳು ಬರುತ್ತೆ.
ಅಂದ್ರೆ ರೈತ ಬಾಂಧವರು ಈಗ ಮ್ಯಾಗ ಹೊಚ್ಚಲಾಕ ಮಾಡಾಕ ರಾಶಿ ಒಂದು
Yes sir, yes sir, ಪ್ರೀಮಿಯಂ ಕ್ವಾಲಿಟಿ ಇದು ಎಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ ಮಟೀರಿಯಲ್ ಐತ್ರಿ. ಈ ಇಂಟರ್ನ್ಯಾಷನಲ್ ಕಂಪನಿಗೆ ಹೊರಗ ಅಮೇರಿಕಾ, ಇಟ್ಲಿ, ಫ್ರಾನ್ಸ್ ಅಲ್ಲಿ ಹೋಗ್ತೈತ್ರಿ ಇದು ಪೇಪರ್.
ಹಾ ಹಾ ರೀ ಹಾ ರೀ ಹಾ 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 ರೀ
ಅಲ್ಲಿ ಅದು ಕಂಪನಿನ ನಾವು ಕಮ್ ರೇಟ್ಲಿ ರೈತರಿಗೆ ಕೊಡ್ತೀವಿ ಇದು ಪೇಪರ್ ಆದ್ರ.
ಹ್ಮ್ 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 ಬರೋಬರ್ ಸರ್, ಬರೋಬರ್.
ಹ್ಮ್ ಆಯ್ತು, ನಮ್ ಕಡೆ ಮುರುಗಾಸ್ ಬ್ಯಾಗಿನ್ನು ಅದಾವ್, ಸ್ಲರಿ ಟ್ಯಾಂಕ್ ಅದಾವ್. ಸ್ಲರಿ ಟ್ಯಾಂಕ್ ಹೋಗ
ಸ್ಲರಿ ಈಗ ಸ್ಲರಿ ಟ್ಯಾಂಕ್, ಬಯೋಗ್ಯಾಸ್ ಟ್ಯಾಂಕ್ ಅಂತಾರಲ್ಲ ಸರ್, ಅವೆಲ್ಲ ಅದಾವ್ರಿ.
ಹೌದ್ರಿ, ಎಲ್ಲ ಅದಾವ್ ನಮ್ ಕಡೆ.
ಹ್ಮ್ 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 ಅಂದ್ರ ಸೈಲೇಜ್ ಬ್ಯಾಗ್ ಅಂತಾರಲ್ಲ ಸರ್.
ಮುರುಗಾಸ್ ಬ್ಯಾಗ್ನು ಅದಾವ್, ಸೈಲೇಜ್ ಬ್ಯಾಗ್ ರೈಟ್.
ಹಾ ಹಾ ಹಾ
ನಮ್ ಕಡೆ ಮರಾಠಿದಾಗ ಮುರುಗಾಸ್ ಬರ್ತಾವ, ನಿಮ್ ಕರ್ನಾಟಕ ಒಳಗ ಅದಕ್ ಇಂಗ್ಲಿಷ್ ವರ್ಡ್ ಐತ್ರಿ, ಅದಕ್ ಸೈಲೇಜ್.
ಹಾ ಹಾ ರೀ ಹಾ ಹಾ ರೀ ಸೈಲೇಜ್. ಹ್ಮ್
ಸೈಲೇಜ್ ಬ್ಯಾಗ್ ನಮ್ ಕಡೆ ಒನ್ ಟನ್, ಮೂರ್ ಟನ್, ಐದ್ ಟನ್ ಈ ಈ ತರದ ಕ್ವಾಲಿಟಿ ಒಳಗ್ ಸಿಗ್ತೈತಿ.
ಹ್ಮ್ ಹ್ಮ್ ಏನೇನ್ ರೇಟ್ ಅದಾವ ಸರ್? ಒನ್ ಟನ್ ಎಷ್ಟು ಬರ್ತೈತಿ ಸರ್?
ಒನ್ ಟನ್ ಇಂದ ನಮ್ ಕಡೆ ನಾಲ್ಕುನೂರ ಏಯ್ಟಿ ಎಂಬತ್ ನಾಲ್ಕುನೂರ ಎಂಬತ್ತಕ್ಕೆ ಒನ್ ಟನ್ ಐತ್ರಿ.
ನಾಲ್ಕುನೂರ ಎಂಬತ್ತು ರೂಪಾಯಿ.
ಇದೇ ಮೂರ್ ಟನ್ ಅದು ನಿಮಗ್ ಬೇಕಂದ್ರ one thousand seven hundred fifty rupees one bag.
ಹಾ ಹಾ ಹಾ
And ಐದ್ ಟನ್ ನಿಮಗ್ ಬೇಕಂದ್ರ two thousand one hundred fifty ಇಷ್ಟು ರೇಟ್ ಅದಾವ.
ಹ್ಮ್ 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 ಬರೋಬರ್ ಸರ್. ಈಗ ನಿಮ್ಮ ಫ್ಯಾಕ್ಟ್ರಿ ದರ್ಶನ ಮಾಡಿಸ್ರಲ್ಲ ಸರ್ ನಮಗ, ಅಂದ್ರೆ ಯಾವ ಯಾವ ರೀತಿ ನಿಮ್ಮ ಮಟೀರಿಯಲ್ ಅದಾವ, ಯಾವ ರೀತಿ ಸೇಲ್ ಮಾಡ್ತೀರಿ ನೀವು ತೋರಿಸ್ರಲ್ಲ ಸರ್.
ಬರ್ರಿ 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 ಸಾವ್ಕಾರ.
ಹ್ಮ್
ಇದು ಎಂತದ್ ಮಟೀರಿಯಲ್ ಐತ್ರಿ. ಇಲ್ಲಿ ನಮ್ ಕಡೆ ಏಳ್ ಏಳ್ ಎಂಟು ಮಂದಿ ಲೇಬರ್ ಅದಾವ್ರಿ. ಇಲ್ಲಿ ನಿಮ್ಗ್ ಬೇಕಾದ್ರೆ ಯಾವ ಸೈಜ್ ಒಳಗ್ ಮಾಡ್ಕೊಡ್ತಾರ್ರಿ, ಎಷ್ಟ್ ಬೇಕಾದ್ರ ಸೈಜ್ ಒಳಗ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇಂಥದ್ ನಮ್ ಕಡೆ ಇದ್ ನೋಡ್ರಿ,
ಹಾ ಹಾ
ಇದ್ ನೋಡ್ರಿ, ಇಂಥ ಕಂಪನಿದಿಂದ ರೋಲ್ ಒಳಗ್ ಬರ್ತೈತಿ. ನಿಮಗ್ ಎಷ್ಟ್ ಬೇಕಾಯ್ತು ಅಷ್ಟ್ ಸೈಜ್ ಒಳಗ್ ನಾವ್ ರೆಡಿ ಮಾಡ್ಕೊಡ್ತೀವಿ.
ಈ ತರ ರೋಲ್ದೊಳಗೆ ಬರ್ತದೇನ್ ಸರ್ ಅದು? ಹ್ಮ್ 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 ಈ ತರ ಸೀಲ್ ಮಾಡ್ತಾರೇನ್ ಸರ್ ಲೇಬರ್ಗಳು?
ಈ ರೋಲ್ ಒಳಗ್ ಬರ್ತೈತ್ರಿ ಎಲ್ಲ ಮಟೀರಿಯಲ್. ಹಾ, ಇಲ್ಲಿ ಬರ್ರಿ ಸರ್, ಈ ತರ ಸೀಲ್ ಮಾಡಿ ಕೊಡ್ತೀವಿ.
ಹಾ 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 ಈ ತರ ಜಾಯಿಂಟ್ ಆಗ್ತೈತಿ ಸರ್ ಅದು.
ಹಾ, ರೈಟ್ ರೀ.
ಹ್ಮ್ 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 ಮತ್ತೆ ಯಾವ್ದಾವ ಸರ್ ಪ್ರಾಡಕ್ಟ್ ನಿಂಬಲ್ಲಿ? ಈಗ ರಾಶಿ ಹಾಳಿ ಅಂದ್ರಲ್ಲ, ಅವೆಲ್ಲ ಅದಾವ ಸರ್?
ರಾಶಿ ಹಾಳಿ ಬರ್ರಿ.
ಹ್ಮ್
Injury.
ಇದು ನೋಡ್ರಿ, ವಾಟರ್ ಶೀಲ್ಡ್ ಕಂಪನಿದು ರಾಶಿ ಹಾಳಿ ಐತ್ರಿ.
ಈಗ ಮ್ಯಾಗ ಅದು ಹೊಚ್ಚಲಾಕ ಮಾಡ್ಲಾಕ ಏನ್ ಸರ್ ಅದು?
ರೈಟ್ ರೀ. ಇದು ಬ್ರಾಂಡೆಡ್ ಕ್ವಾಲಿಟಿ ಒಳಗ್ ಬರ್ತೈತಿ ನೋಡ್ರಿ.
ಹ್ಮ್ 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 ಹಾ ಹಾ ಸರ್.
ಹದಿನೆಂಟು ಮೂವತ್ತು ಆರು ಇದರದ್ದು ಸೈಜ್ ಐತ್ರಿ. ವಾಟರ್ ಶೀಲ್ಡ್ ಕಂಪನಿ ಐತ್ರಿ.
ಹಾ ಹಾ.
ಆಯ್ತು, ಇದು ನೋಡ್ರಿ, ಎಲ್ಲ ಎಲ್ಲ ನಿಮಗ ರೆಡಿ ಆಗಿ ಬರ್ತೈತ್ರಿ. ಹಗ್ಗ ಮತ್ತು ಆ ಫೋನ್ ಪಾಸು ಆಯ್ತು.
ಎಷ್ಟು ಬರ್ತೈತೆ ಸರ್ ಅದಕ್ಕೆ ರೇಟ್ ರೀ?
ಇದಕ್ ನೋಡ್ರಿ, ಒಂದ್ ವರ್ಷ minimum U V protection warranty ಐತ್ರಿ. ಒಂದ್ ವರ್ಷ ನೀವು ಹೆಂಗ್ ಬೇಕಾದ್ರ ಯು ವಿ ಒಳಗ್ ಬಿಸ್ಲಾಗ ಹೋಗಿರಿ, ಇದಕ್ ಏನು ಆಗೋದಿಲ್ರಿ.
ಹಾ ಹಾ. ಹ್ಮ್ ಹ್ಮ್ ಎಷ್ಟು ಎಷ್ಟು ರೇಟ್ ಬರ್ತೈತೆ ಸರ್ ಇದು?
ಬ್ರಾಂಡೆಡ್ ಕ್ವಾಲಿಟಿ. ಇದರ ರೇಟ್ ನೋಡ್ರಿ, ಮೂರ್ ಸಾವಿರ ಆರ್ನೂರ ಐತ್ರಿ ಇದ್ರ ರೇಟ್.
ಮೂರ್ ಸಾವಿರದ ಆರ್ನೂರ.
ಹಾ ಹಾ ನಾವ್ ಆದ್ರ ನಿಮಗಿದು ಡಿಸ್ಕೌಂಟ್ ಮಾಡಿ ಕಿಶಿಂದ ಕೊಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ಯಾವ್ದೇ ರೈತರು ನಿಮಗೆ ಇದು ಮಾಡಿದ್ರೆ ಇದು ನಿಮ್ಮ ಟ್ರಾನ್ಸ್ಪೋರ್ಟ್ ಬಿಜಾಪುರ ತನ ಐತೆ ಅಂದ್ರೆ ನೀವು ಈಗ ಬ- ಬೇರೆ ಬೇರೆ ಜಿಲ್ಲಾಕ್ ಹಾಕ್ಬೇಕಂದ್ರೆ ಇದು we are L ಹಾಕಿ ಕಳಿಸ್ತಾರೆ, we are L.
ಹೌದ್ರಿ. Yes sir, yes sir, We R L ಹಾಕಿ ಕಳಿಸ್ತೀವಿ.
Hmm hmm hmm.
ಆಯ್ತ, ಏನೋ ಅಂದ್ರೆ ಟ್ರಾನ್ಸ್ಪೋರ್ಟ್ ಏನ್ ಸಮ ಇದು ಇತ್ತಂದ್ರ, ಸೊ ಇತ್ತಂದ್ರ ಆ ಟ್ರಾನ್ಸ್ಪೋರ್ಟ್ಗೆ ಹಾಕ್ತಿವಿ.
ಹಾ ರೀ. ಹಾ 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 ಹಾ. ಮತ್ತೆ ಕೆಳಗ್ ಹಾಸಾಕದು ಬ್ಯಾ- ಮತ್ತೆ ಯಾವ ಮತ್ತೆ ಸಿಗ್ತಾವನ್ ಸರ್? ಈಗ ಬ್ಲೂ ಒಳಗೆ ಯಾವ್ದಲ್ಲ ಸರ್ ಇವು?
ಇವು ಬ್ಲೂ ಒಳಗನೆ ಅದ್ನು ಎರಡ್ ನೂರು ಮೈಕ್ರಾನ್ ಇದ್ರ ಒಳಗ್ ಬರ್ತೈತ್ರಿ.
ಎರಡ್ ನೂರ್ ಮೈಕ್ರಾನ್.
ಇದ್ನು ಹಾ, ಎರಡ್ ನೂರ್ ಜಿ ಎಸ್ ಎಂ ಒಳಗ.
ಹಾ ಹಾ ರೀ.
ಇದ್ನು ಪೇಪರ್ ಚಲೋ ಐತ್ರಿ. ಇದು ಎರಡ್ ನೂರ ಐವತ್ ರೂಪಾಯಿ ಕೆಜಿ ಬೀಳ್ತಾವ.
ಹ್ಮ್ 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 ಹ್ಮ್.
ಆಯ್ತ್, ನಿಮಗ್ ಎಷ್ಟ್ ಬೇಕಾಯ್ತು ಆ ಸೈಜ್ ಒಳಗ್ ನಾವ್ ಮಾಡ್ಕೊಡ್ತೀವಿ.
ಹಾ ಹಾ ಹಾ. ಅಂದ್ರ ಅಂದ್ರ ರೈತರಿಗೆ ಎಷ್ಟು ಸೈಜ್ ಬೇಕು ಅಷ್ಟ್ ಮಾಡ್ಕೊಡ್ತೀರಿ ನೀವು.
ಹತ್ತು ಬೈ ಹತ್ತು ಕೆಜಿ ಅಷ್ಟ್ ಮಾಡ್ಕೊಡ್ತೀವ್ರಿ.
ಹ್ಮ್ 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 ಹ್ಮ್. ನೋಡ್ಬೋದು ರೈತ ಬಾಂಧವರು, ಇದು ಅತ್ಯಂತ ದೊಡ್ಡದ ದೊಡ್ಡ ಫ್ಯಾಕ್ಟರಿ ಐತಿ ಇದು ಜತ್ತದೊಳಗ. ಇಲ್ಲಿ ನಿಮ್ಗೆ ಯಾವ್ದ್ ಬೇಕು ಆ ಸೈಜ್ನೊಳಗ ಏನೈತಿ ಇಲ್ಲಿ ತಡ್ಪಲ ಮತ್ತ ರಾಶಿ ಹಾಳಿ, ಆ ರಾಶಿ ಮ್ಯಾಗ ಹೊಚ್ಚಲಕಂತ ಹಾಳಿ, ಎಲ್ಲಾ ತರದ ಹಾಳಿಗಳು ಇಲ್ಲಿ ಇಲ್ಲಿ ಸಿಗ್ತಾವ. ಇಲ್ಲಿ ಸರ್ ಬಲ್ಲಿ ನೋಡ್ಬೋದು. ಆ ಕರ್ನಾಟಕದ ಯಾವುದೇ ಮೂಲಿ ಮೂಲಿದಿಂತ್ರ ಫೋನ್ ಮಾಡಿದ್ರು ಅವರು we are L transportation ಹಾಕಿ ಕಳಿಸ್ತೀನಿ ಅಂತ ಹೇಳಕತ್ತಾರ ಅವರು. ಆ ಈ ರೇಟ ನಂಬಲ್ಲಿ ಇಲ್ಲಿ ಚೆಕ್ ಮಾಡ್ರಿ, ವೇರಿಯೇಷನ್ ನಮಗ ಇಲ್ಲಿ ಅತ್ಯುತ್ತಮ, ನಮಗಂತ್ರ ಬಾಳ ಚಲೋ ಅನ್ಸೈತಿ ಇಲ್ಲಿ ಪ್ರಾಡಕ್ಟ್ಗಳು. ಆ ನೀವು ಏನೈತಿ ನೋಡಿ ಕ್ವಾಲಿಟಿ ಚೆಕ್ ಮಾಡ್ಕೋರಿ. ನಿಂಬಲ್ಲಿ ಇಲ್ಲಿ ರೇಟ್ದೊಳಗ ಬಾಳ ವ್ಯತ್ಯಾಸ ಆಕಿತ್ತಂದ್ರ ಇಲ್ಲಿ ನಿಂತ್ರ ತರಿಸ್ಬೋದು ರೈತ ಬಾಂಧವರು. ನಾಲ್ಕು ದುಡ್ಡು ಉಳಿದ್ರ ಅದೇ ಒಂದು ದೊಡ್ಡ ಇದು ಆಗ್ಬಿಡ್ತೈತಿ ರೈತರಿಗೆ. ಆದ ಕಾರಣ ಎಲ್ಲಿ ಒಟ್ಟು ಕ್ವಾಲಿಟಿ ಚಲೋ ಅಂದ್ರ ಒಳ್ಳೆ ಮೇಳಿ ತಗೊಳಕಿಂತ ಒಂದ್ಸಲ ಇನ್ವೆಸ್ಟ್ ಮಾಡಿಬಿಡುದು ರೊಕ್ಕ. ಆದ ಕಾರಣ ರೈತರು ಆ ಇಂಥ ಒಂದು ಉತ್ತಮವಾದ ಕ್ವಾಲಿಟಿ ಎಲ್ಲಿ ಕೊಡ್ತಾರ ಅಲ್ಲಿ ನಿಂತ್ರ ಈಗೆಲ್ಲ ಟ್ರಾನ್ಸ್ಪೋರ್ಟೇಶನ್ ಎಲ್ಲ ಅನುಕೂಲ ಐತಿ, ಅಲ್ಲಿ ನಿಂತ್ರ ತರಿಸ್ಬೇಕಾಗಿ ನಾ ಕೇಳ್ಕೊತೀನಿ. ನಮಸ್ಕಾರ.